ತಾಯಿ ನೀನ್ ಕೈ ಮುಕ್ಕೊಂಡು ಹೋಗು, ಅವನೇ ಬರ್ತಾನೆ. ಎಂತ ದೇವರಿದು, ಗಂಡ ಕುಡಿತಾನೆ ಅಂತ ಹೆಂಡತಿ ಬಂದು ಬೇಡ್ಕೊಂಡ್ರೆ ಗಂಡಿಗೆ ಕುಡಿ ಬಿಡಿಸುತ್ತೆ ಅಂತ ದೇವರಿದು.
ಮೇಡಮ್ ಒಂದು ಸ್ವಲ್ಪ
ನೀನ್ ಬೇಡ್ಕೊ, ನಮ್ಮ ಮಗಂಗೆ ಹೋಯ್ದಾನೆ ಅಂತ ಅವನೇ ಉಳಿಸ್ಕೊ ಮನೆಗೆ ಬರ್ತಾನೆ.
ಇವತ್ ನಾವ್ ಬಂದಾಗ ದುಬೈನಿಂದ ಬಂದಿದ್ರು ಒಬ್ರು, ಕ್ಯಾನ್ಸರ್ ಆಗಿದೆ ನಮಗ್ ವಾಸಿ ಆಗಿದೆ ಅಂತ ಆತರ.
ಇದು ಫಸ್ಟ್ ವಾರಕ್ಕೆ ನಮಗೆ ಅಮ್ಮ ಒಳ್ಳೇದು ಮಾಡೋಣ.
ಎರಡನೇ ವಾರ ನಾ ಬಂದಿದ್ದು. ಫಸ್ಟ್.
26 ಲಕ್ಷ ಕಾರ್ ಇಸ್ಕೊಳ್ಳಿಲ್ಲ ನಾನು. ಕೊಡೆ ಖಾಲಿ ಬಿದ್ದು ಕೈ ಬಿದ್ದು 3 ಲಕ್ಷ ಹಳೆಯ ಕಾರ್ ಬಿಟ್ಟ ಶಿಫ್ಟ್ ಸಾಕು.
ಸ್ನೇಹಿತರೆ ನಮಸ್ಕಾರ. ಈ ದಿನ ನಾವು ದುರ್ಗಾ ಸ್ಥಳ ಅಂತ ಒಂದು ಪ್ರಸಿದ್ಧವಾದ ದೇವಸ್ಥಾನದ ಹತ್ರ ಇದ್ದೀವಿ. ಇಲ್ಲಿ ಪ್ರತಿನಿತ್ಯ ನೂರಾರು ಜನ ಬರ್ತಾರೆ. ಅವ್ರ ಕಷ್ಟಗಳನ್ನೆಲ್ಲ ಒಂದೊಂದಾಗಿ ಇಲ್ಲಿ ಹೇಳ್ಕೊಂಡು ಅದಕ್ಕೆ ಬೇಕಾದ ಪರಿಹಾರಗಳನ್ನು ಕೂಡ ಒಂದೊಂದಾಗಿ ಸೂಚಿಸ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಾವು ಕೂಡ ಬಂದಿದ್ದೀವಿ. ಯಾಕೆಂದ್ರೆ ತುಂಬಾ ಜನ ಕಷ್ಟ ಪಡೋರು ತುಂಬಾ ಜನ ಇದ್ದಾರೆ. ತುಂಬಾ ಕಷ್ಟ ಇದ್ದು ಎಷ್ಟೋ ಕಡೆ ಆಸ್ಪತ್ರೆಗಳಾಗಿರ್ಬೋದು, ಬೇರೆ ಬೇರೆ ರೀತಿ ನೂರಾರು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ತಗೊಂಡ್ರೂ ಕೂಡ ಅವ್ರಿಗೆ ಯಾವುದೇ ರೀತಿ ಕಾಯಿಲೆಗಳು ವಾಸಿಯಾಗಿರಲ್ಲ. ಅಂತಹ ಕಾಯಿಲೆಗಳನ್ನೆಲ್ಲ ವಾಸಿ ಮಾಡಿರುವಂತಹ ಇತಿಹಾಸ ಈ ಸ್ಥಳಕ್ಕಿದೆ. ಈ ಸ್ಥಳದ ಮಹಿಮೆ ಜೊತೆಗೆ ಈ ಸ್ಥಳದ ಪವಾಡ, ಈ ಸ್ಥಳದಲ್ಲಿ ಏನೇನಿದೆ, ದೇವಸ್ಥಾನ ಇದೆಯಾ ಮುಂತಾದ ಬೇರೆ ಎಲ್ಲ ವಿಚಾರಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ತಾ ಇರೋ ಬೇರೆಯವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗಿ ಅರ್ಚಕರನ್ನ ಅಥವಾ ಇಲ್ಲಿನ ಧರ್ಮದರ್ಶಿಗಳನ್ನ ಭೇಟಿ ಮಾಡೋಣ. ಅದ್ರ ಜೊತೆಗೆ ಇಲ್ಲಿನ ಸ್ಥಳೀಯರು ಮತ್ತೆ ಇಲ್ಲಿಗೆ ಭೇಟಿ ನೀಡಿರುವಂತಹ ಸಮಸ್ಯೆ ಇರುವಂತಹ ಹಲವಾರು ಜನ ಬರ್ತಾರೆ. ಅವ್ರ ಕಡೆಯಿಂದ ಒಪಿನಿಯನ್ ಕೂಡ ಒಂದೊಂದಾಗಿ ತಗೊಳ್ಳೋಣ ಬನ್ನಿ. ಈ ದುರ್ಗಾಸ್ಥಳ ದೇವಸ್ಥಾನದ ಹತ್ರ ನೆರೆದಿರುವಂತಹ ಜನರು ಒಂದಲ್ಲ ಒಂದ್ ರೀತಿಯ ಸಮಸ್ಯೆಗಳನ್ನ ಅನುಭವಿಸಿರೋರೇ ಆಗಿರ್ತಾರೆ. ಯಾವುದೇ ರೀತಿಯ ಆಸ್ಪತ್ರೆಗಳಲ್ಲೂ ವಾಸಿಯಾಗದಿರುವಂತಹ ಕ್ಯಾನ್ಸರ್ನಂತಹ ರೋಗಗಳು ವಾಸಿಯಾಗಿರುವ ಉದಾಹರಣೆ ಜೊತೆಗೆ ಎಂಥದೇ ಕಷ್ಟ ಇರಲಿ ಆ ಎಲ್ಲ ಕಷ್ಟಗಳು ಪರಿಹಾರ ಆಗ್ತವೆ ಅನ್ನೋ ನಂಬಿಕೆ ಇಲ್ಲಿಗೆ ಬರುವ ಭಕ್ತರಲ್ಲಿದೆ.
ಪಾಂಡವಪುರ ಪಾಂಡವಪುರ ಅಂದ್ರೆ ಯಾವರು
ಈ ದುರ್ಗಾ ಸ್ಥಳದಲ್ಲಿ ನಡೆಯುವ ಪವಾಡಗಳನ್ನ ಸ್ವಾಮಿಗಳಿಂದ ಮತ್ತೆ ಇಲ್ಲಿಗೆ ಬರುವ ಭಕ್ತರಿಂದ ಒಂದೊಂದಾಗಿ ತಿಳಿತಾ ಹೋಗೋಣ.
ಮಗಳಿಗ ಮಗಳಿಗೆ ಮದುವೆ ಆಗ್ಬೇಕು, ಮಗನ ಕೆಲಸ ಆಗ್ಬೇಕ. ಹೆಣ್ಣಿಲ್ಲ ಹೆಣ್ಣಿಲ್ಲ ಅಂತಾರೆ, ನೀವು ಹೆಣ್ಣು ಗಂಡಿಲ್ಲ ಅಂತಿರಲ್ಲ. ಹಾ, ತೋಲಿ ನಿಮ್ಮ ಮಗನ್ ಹುಷಾರಾಗಿದ್ಯಾ? ಅದ ಏನ್ ಗೊತ್ತಾ, ಒಬ್ರು ಸಾಧನೆ ಮಾಡೋಣ, ಒಬ್ರು ಒಳ್ಳೇದ್ ಮಾಡೋಣ, ಕೂಗಾಡೋದಲ್ಲ, ಗೊತ್ತಾಯ್ತದ? ದುಡ್ಡು ಮಾಡೋದ ದೊಡ್ಡ ದೊಡ್ಡ ಅಲ್ಲ. ಹಾ, ಅವ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆಗೆ ಬಾರೆ, ಇಲ್ಲಿ ಬಾರವ ಯವ್ವ.
ಸ್ನೇಹಿತರೆ, ಪ್ರತಿದಿನ ನೂರಾರು ಜನ ಭಕ್ತರು ಬಂದು ಅವರಿಗೆ ಆಗಿರುವಂತಹ ಸಮಸ್ಯೆಗಳನ್ನ ಹೇಳ್ಕೊಂಡು ಅದಕ್ಕೆ ಪರಿಹಾರ ಆದ್ಮೇಲೆ ಇಲ್ಲಿ ಸನ್ಮಾನ ಕೂಡ ನಡೀತದೆ ಅನ್ನೋದಕ್ಕೆ ಉದಾಹರಣೆ ಈಗ ನೀವು ನೋಡ್ಬೋದು.
ಅವ್ರು ಅಲ್ಲರೇ ಅಣ್ಣವ್ರು ನಿಮ್ಮ ಇದು ಸನ್ಮಾನ ಅಲ್ಲಣ್ಣ, ಇದು ತಾಯಿ ಪಾದದ ಒಂದು ಹೂವ. ಹಿಂಗೆ ಬಹಳ ಖುಷಿ, ಯಾಕಂದ್ರೆ ಒಬ್ರು ಸಹಾಯ ಮಾಡೋದೇ ಬಹಳ ದೊಡ್ಡ ಗುಣ. ಈಗ ನಾವು ಟಿವಿ ಹಾಕ್ತಾ ಇರ್ಲಿಲ್ಲ, ಜನಕ್ಕೆ ಏನಕ್ಕೆ ಹಾಕ್ತೀವಿ ಅಂದ್ರೆ ನಾವು ಕೊಟ್ಟು ಪಾಡು ಯಾರಿಗೂ ಪಡಬಾರ್ದಂತ. ಜನ ಎಷ್ಟು ಮಾಡ್ತಾರೆ ಅಂದ್ರೆ ಬಹಳ ಬಿಡ್ತಾರೆ. ನೋಡಿ ನೋಡಿ ಹಂಗ ನಾರ್ಮಲ್ ಡೆಲಿವರಿ ಹಾಕಿ ಇವನಿಗೆ ಯಜಮಾನರಿಗೆ ಅಲ್ಲ ಬಡ ಅವ್ರ ಅಮ್ಮ ಹುಷಾರ ಅಂತ ಬಂದಾನೆ. ಈ ತರ ಕೆಲಸ ಮಾಡ್ಕೊಂತ ಇರೋಲ್ಲ ಅವರೇ, ಕೈ ಇಲ್ದವ್ರು ಕಾಲ ಒಳಗಿರೋ ಅವರೇ. ಅವನು ಲಂಬಾಣಿಸು ಎಲ್ಲಿ ಯಾವ ಊರು ತಮ್ಮ? ಏನಾಗಿತ್ತಮ್ಮ ಅವ್ರಿಗೆ? ಈಗ ಇಲ್ಲಿ ಬಂದ್ಮೇಲೆ ಚೆನ್ನಾಗಿದ್ದಾರಮ್ಮ, ಬೇಡಿಕೆ ಮೇಲೆ ಚೆನ್ನಾಗಿದ್ದಾರ? ಆಯ್ತು, ನಿಮ್ಮ ಮಗನ ಆಯಸ್ಸಾರ ಕೊಡಿ. ಈಗ 100 ಜನ ಹೇಳ್ತಾರೆ, ಏನಂತಾರೆ, ಮಗು ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ದೇವ್ರು ದುಡ್ಡು ಅಂದ್ರೆ ನೋಡಿ ಮಾಡವನ್ನ ತಂಗಿ ಬೈಕ್ ಕಳೆದೋಯ್ತು ಮಗಳೇ, ಕರೆಕ್ಟಾಗಿ ಹೇಳ್ಕಂದ. ಯಾಕೆ ಗೊತ್ತಾ, ಎಷ್ಟು ಜನ ಬಡ ಮಗಳ ಮನೇಲಿ ಇಲ್ಲ ನೋಡಿ, ತಂಗಿಗೆ ಹೇಳ್ತಾರೆ ನೋಡಿ, ಬೈದಿನ ತಂಗಿಗೆ ಯಾಕೆ ಗೊತ್ತಾ, ಎಷ್ಟು ಜನ ಬಡಬಗ್ರು ಕೂಲಿ ಮಾಡಕ್ ಹೋಗ್ತಾವ, ಬೈಕ್ ನಿಲ್ಸ್ತಾ ಕದ್ದಿದ್ದಾರೆ. ಈಗ ಕೂಲಿ ಮಾಡಕ್ ಹೋದ ಜನ ಆಚೆ ನಿಲ್ಸೋ ಬೈಕ್ ಕದ್ದಿರಂತ ಕಳ್ದಿದ್ದಾರೆ ಅಂತ ಬೇಡ್ಕೊಳ್ಳಿ ತಂಗಿ ಅಂತ ಆಗ್ತದ. ಹೇಳ ಮಗಳೇ,
ನಮ್ದು ಶುಕ್ರವಾರ ಸಾಯಂಕಾಲ ಬೈಕ್ ಕಳ್ದಿತ್ತು ಮಧ್ಯಾಹ್ನದಂಗೆ. ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ. ನಮ್ಮನೆಗ್ ನಮ್ಮ ಅಜ್ಜ ತೀರ್ಕೊಂಡಂಗಿತ್ತು, ಅದ್ರಾಗ ಬಿಟ್ಟು ನಮ್ಮ ಮನೆಯವ್ರು ಬಂದು ಮತ್ತೆ ವಾಪಸ್ ಹೋಗಿ ಹುಡುಕಿದ್ರು ಸಿಗ್ಲಿಲ್ಲ. ತಾಯಿಗೆ ಹರಕೆ ಕಟ್ತಾ ಇದ್ದೆ, ಇನ್ನು ಬೆಳಗ್ಗೆ 8:30ಗೆ ಪೂಜೆ ಮಾಡಿಸಿ ನನ್ನ ಮಗನ ಕೈಗೆ ಹರಕೆ ಕಟ್ಟಿಸ್ತಾ ಇದ್ದೆ, ಇನ್ನು ಪೂಜೆ ಮಾಡಿಸಿ. ಹಂಗೆ ನಮ್ಮ ಮನೆಯವರಿಂದ ಫೋನ್ ಕಾಲ್ ಬಂತು, ಬೈಕ್ ಇಲ್ಲ ಐತಿ ಸಿಕ್ಕತಿ ಅಂತಂದು. ಆದ್ರಿಂದ ನಾನು ಹರಕೆ ಮಾಡ್ಕೊಂಡಿದ್ದೆ, ನಮ್ಮ ಫ್ಯಾಮಿಲಿ ಸಮೇತ ಬರ್ತೀವಿ, ನೀನ್ ಬಂದ್ ನಿನಗೆ ನಂದು ಹರಕೆ ಏನೈತೆ ಮುಟ್ಟಿಸ್ತೀನಿ ಅಂತ. ಅದಕ್ಕೆ ಇವತ್ತು ಬಂದೀನಿ, ನನಗೆ ಒಳ್ಳೇದಾಗೈತಿ, ನೀವು ಎಲ್ಲರೂ ನಡ್ಕೊಂಡ್ರಿ.
ಯಾವ ತಂಗಿ? ತಂಗಿ ಯಾವರು
ಜಗಳೂರು ತಾಲೂಕು ಸೂರ್ಗುಂಡ್ನಹಳ್ಳಿ.
ನೋಡಿ ತಂಗಿಂದ ನಿನ್ನೆಗೆ ಅಲ್ವಾ ನಮ್ಮ ತಂಗಿಗೆ. ಯಾಕೆಂದ್ರೆ ಮೊನ್ನೆ ಹುಡುಗ ಬಾಣಾವರ ಹತ್ರ ಹುಡುಗ ಏನ್ ಮಾಡ್ಯಾನೆ, ಕೆಲ್ಸಕ್ಕೆ ಹೋಗ್ಯಾನ ಬೆಂಗಳೂರಿಗೆ, ಹೊಸ ಬೈಕ್ ತಗೊಳಕ ಶಕ್ತಿ ಇಲ್ಲ, ಹಳೆ ಬೈಕ್ ತಗೊಂಡೋಗ್ಯಾನೆ. ತಾಯಿ ಕೂಲಿ ಮಾಡಿ ಕೊಡ್ಸಿತ್ತಂತೆ, ಅದು ಮನೆ ಕೆಲಸ ಮಾಡುತ್ತಂತೆ. ಅಲ್ಲಿ ಆಚೆ ನಿಲ್ಸಿ ಬೈಕನ್ನ ಯಾರ ಕದ್ಬಿಟ್ಟಿದ್ದಾರೆ. ಆ ತಾಯಿ ಅಲ್ಲಿಂದ ಅಳ್ತಿತ್ತು, ಇಲ್ಲಿ ಬಂದ್ಬಿಟ್ಟು ಸಿಗುತ್ತೋ ಬೈಕ್ ಅಂದ್ರೆ ನಾನೇನ್ ದೇವರ ಹೋಗೋದಿ ಬೈಕ್ ಸಿಕ್ಕಿತ್ತು ಅಂತ ಪವರ್ಫುಲ್ ದೇವರಿದು. ದಯವಿಟ್ಟು ಗಾಡಿಗಳಿಗೆ ಸ್ಟಿಕ್ಕರ್ ಹಾಕೊಳ್ಳಿ, ಬೈಕ್ಗಳಿಗೆ ಸ್ಟಿಕ್ಕರ್ ಹಾಕೊಳ್ಳಿ. ಅದೇ ಬೈಕಿಗೆ ನೋಡಿದ್ರೆ ಬೈಕ್ ಒಂದ್ ಸಿಕ್ಕಿ ಶಿವಮೊಗ್ಗದ ಬೈಕ್ ಸ್ಟಿಕ್ಕರ್ ಹಾಕಿ ಏನಾಗುತ್ತೆ ಅಂತ ನಾವು ಕೈ ಕಾಲು ಕಟ್ಟೋದು ಅಂತ ದೇವರಿದು. ಎಷ್ಟು ನಂಬ್ತೀರ ಅಷ್ಟು ಒಳ್ಳೆ ದೇವರಿದು. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ ಕಡೆಗರಾಗಿ, ಇಲ್ಲಿ ನಂಬರ್ 1 ಬೋರ್ಡ್ ತೀರ್ಥ. ನಾವೇನೋ 7 ದಿವಸ ಮಂತ್ರ ಹೇಳ್ದೆ, ಅದ್ ಮಾಡಿದ್ರೆ ತೀರ್ತಿರ್ಬೇಕು, ಮೈ ಮೇಲೆ ಅಂತಿರ್ಬೇಕು. ಎರಡನೇ ಪವಾಡ ನಿಮ್ ಮನೆ ಬಾಗಿಲಲ್ಲಿ ಫೋಟೋ ಹೆಂಗಿಡ್ತೀರಾ, ಗಡಿಯಾರ ಹೆಂಗಿಡ್ಬೇಕು. ಮೂರನೇ ಪವಾಡ ಅಂತ್ರ, ನಾಲ್ಕನೇ ತೀರ್ಥ, ಐದನೇ ನಮ್ಮ ಶುದ್ಧವಾದ ಮನಸ್ಸು. ಎರಡನೇ ರಿಕ್ವೆಸ್ಟ್ ಮಾಡೋದು ನಾನು, ಶೇರ್ ಮಾಡಿ ನಿಮ್ಮ ಗಾಡಿಗಳು ಸ್ಟಿಕ್ಕರ್ ಹಾಕೊಳ್ಳಿ. ನೀವು ತರಂಗಿದ್ರೆ ಅಂಧಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಶಾಲೆಗಳಿಗೆ ಸಹಾಯ ಮಾಡ್ತೀವಿ ಅನ್ನೋದಾದ್ರೆ ನಾವು ಸಹಾಯ ಮಾಡ್ತೀವಿ, ನೀವು ಸಹಾಯ ಮಾಡ್ತೀವಿ ಅನ್ನೋದಾದ್ರೆ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ ಪ್ರೀತಿನ. ಭಗವಂತ ತೋರಿಸ್ಬಿಡ್ತೀನಿ ಚಾರ, ಯಾರು ಕದಿಬಾರ್ದು. ಇದನ್ನ ಕುತ್ಕೊಂಡು ಯಾವ ಕಾಯಿಲೆ ಬರಲ್ಲ ಅಂತ ನಾನ್ ನಂಬಿರೋದು. ಇದೇ ನಮ್ಮ ಮನೆ. ಪ್ರಸಾದ ಕೊಡ್ತೇನೆ, ಎಲ್ಲೂ ಗೊತ್ತಾಗ್ಬಿಡಿ, ಕ್ಯೂ ಅಲ್ಲಿ ಬನ್ನಿ, ದಯವಿಟ್ಟು ವೇಸ್ಟ್ ಮಾಡಬೇಡಿ. ಇಲ್ಲ ಅಂದ್ರೆ ನಿಂಬೆಹಣ್ಣು ಪೂಜೆ ಮಾಡ್ಕೊಂಡು ಮೂರನೇ ಮೇಲೆ ನಿಂಬೆಹಣ್ಣು 3 ರೂಪಾಯಿ ಇಟ್ಕೊಳ್ಳಿ, ನಾನ್ ಮುಡ್ತೀನಂತೆ. ಅಡಿಗೆ ಸೋಡಾ ನಿಂಬೆಹಣ್ಣು ಬಿಸಿಲು 6 ದಿನ ಕುಡೀರಿ. ಹೊಟ್ಟೆ ತಳಸುತ್ತಾ, ಹೊಟ್ಟೆ ಉರಿತಾ ಇದೆಯಾ, ಹೊಟ್ಟೆ ಉರ್ದಂಗಾಗತ್ತ, ಉಳ್ದಂಗಾಗತ್ತ, ಎಳ್ನೀರು ಕಲ್ಸಕ್ಕ ತುಳಸಿ ಕುಡೀರಿ. ಇನ್ನೊಂದ್ಸರಿ ಕೇಳಿಸ್ಕೊಂಬಿಡಿ, ಅಂತರ ಹಾಕೊಂಡು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ಕೇಳ್ಕೊಳ್ಳಿ. ಯಾರು ಬಂದು ಶ್ರದ್ಧೆಯಿಂದ 3 ಸುತ್ತಾಡ್ದಿ ಗಂಡ್ಮಕ್ಳು ಸಾಷ್ಟಾಂಗ ನಮಸ್ಕಾರ ಮಾಡಿ, ಕಷ್ಟಿದ್ರೆ ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ. ದೇವ್ರನ್ನ ಟೈಮಿಂಗ್ ಕೇಳಬೇಡಿ. 18 ವರ್ಷ ದೇವಸ್ಥಾನಕ್ಕೆ ನಂಗೆ ಇದೆ ನಮ್ಮ ಮನೆ, 4 ವರ್ಷ ದೇವಸ್ಥಾನ ಕಟ್ತಾನೆ ಹಾಗೆ ಇಲ್ಲ. ದೇವ್ರನ್ನ ಟೈಮಿಂಗ್ ಕೇಳಬೇಡಿ, ಇಷ್ಟಿನ ಕಾಲಿ ಅಷ್ಟಿನ ಕಾಲಿ ಅನ್ಬೇಡಿ, ಒಳ್ಳೆ ಕೆಲಸಕ್ಕೆ ಟೈಮ್ ಕೊಳ್ಳಿ. ಅಂತರ ಮೂರು ಸುತ್ತಾರೆ ಯಾವ ದೇವರಲ್ಲ, ಹಂಗ ಹುಷಾರಿಲ್ಲ ಅಮಾವಾಸ್ಯೆ ಬನ್ನಿ. ನಿಮ್ ಭ್ರಮೆ ಫಸ್ಟ್ ಬಿಟ್ಟು ಅಲ್ಲಿ ಇಲ್ಲೆಲ್ಲ ಓಡಾಡುತ್ತಂತೆ ಮೆಟ್ಲ ಮೇಲೆ, ಕಾಲ್ ಗೊತ್ತಾಗಲ್ಲ, ಅಲ್ಲಿ ಮೆಟ್ಲ ಮೇಲೆ ಕಾಲಿಕ್ಕುತ್ತೆ ಅಂತ ಶಾಸ್ತ್ರ ಇದೆ. ಅದಕ್ಕೆ ಅಲ್ಲಿ ಮುಂದೆ ಅಡ್ಬೇಡಿ, ಅಂತರ ಹಾಕೊಳ್ಳಿ. ಇಲ್ಲಿ ಸಿಗುತ್ತೆ ನೋಡಿ ಫೋಟೋ ಅಂತರ ಅದೆಲ್ಲ ಇಲ್ಲೇ ಸಿಗೋದು.
ತುಂಬಾ ಬಡವರಿದ್ರೆ ರೇಟ್ ಇಲ್ಲ ದುಡ್ಡಿಲ್ಲ ಅಂದ್ರೆ ಕಮ್ಮಿ ಕೊಡ್ತೀವಿ, ನಾಡ್ಕಾಡಿದ್ರೆ ಬೈಕ್ ಕಳಿಸ್ತೀವಿ. ಯಾವ್ದೇ ಹ್ಯಾಂಡಿಕ್ಯಾಪ್ ಪೇಷಂಟ್, ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತ ಫ್ರೀ ಕಟ್ತೀನಿ ನಾನೇ. ಕಲ್ಮೆ ಕೂತ್ಕೊಳ್ಳಿ, ಅವ್ರ ಜೊತೆ ಬಂದ್ರೆ ಫ್ರೀ ಕಟ್ಟಲ್ಲ. ಎಲ್ಲ ಹೆಂಗಾಗ್ಬಿಟ್ಟಾರೆ ಅಂದ್ರೆ ಒಂದ್ ಫ್ರೀ ಕಟ್ತಾರೆ. ಹಾಸ್ಪಿಟಲ್ ಎಲ್ಲ ಸಾಯ್ತಾರೆ, ಇಲ್ಲಿ ಬಂದು 100 ರೂಪಾಯಿ ಅಂತ ಜೋಗಾಡ್ತಾರೆ. ಮಗು ಯಾರ್ದು ನೋಡಲ್ಲ, ಹೊಡ್ಕೊಳತ್ತೆ ಯಾವಾಗ ಹೇಳ್ತೇನೆ ನನಗೆ ಅಲ್ವಾ? ಮುದ್ದುದಾಗೈತೆ ಮಗು, ಬೇಡ ಕೊಟ್ಟವು ತಕ್ಕಿದ್ದೀನಿ. ನೀವೇನು ಬಂದಿರಿ? ಸುಮ್ಮನೆ ಇರ್ಬೇಕು, ಇದು ಸಾಯಲ್ಲ ಪುಣ್ಯಕ್ಷೇತ್ರ ಅಲ್ಲಪ್ಪ. ಅವರೇ ಹೇಳಿದ್ರು ನಿನಗೆ ಬಾಯಿ ಊತ ಬಂದಿರಿ, ಹೆಸರು ಕಾಳು ರಾಗಿ ಅಂಬ್ಲಿ ಮುದ್ದೆ ಕುಡೀರಿ ಅಂತ ಹೇಳ್ತಾ ಇದೀನಿ, ಕೇಳೋದೇ ಇಲ್ಲ. ಆಮೇಲೆ ಕೇಳಿರಿ
ಎಲ್ಲ ಪ್ರಸಾದ ಕ್ಯೂ ನಿಂತ್ಕೊಳ್ಳಿ.
ದೇವಸ್ಥಾನಕ್ಕೆ ಏನ್ ಮಾಡಿರಿ ನೀವು? ಹುಷಾರಾಯ್ತಲ್ಲ, ಏನ್ ಮಾಡಿರಿ ಅಂತ? ಯಾವ್ರು?
ನಮ್ಮ ಮಗಳು ದುಬೈಯಿಂದ ಬಂದು ಇವಳು ಕರ್ತಿದ್ದು.
ತಾಯಿ ಮಗಳೇ, ಬಾ ಮಗಳೇ, ಅಣ್ಣನ ಬಾ ತಂಗಿ, ಅವ್ರಿಗೆ
ನಾನು
ಅಯ್ಯೋ ಅಯ್ಯೋ,
ಕೇಳ್ಕೊಂಡೆ ನಾನು.
ದುಬೈಯಿಂದ ಬಂದದ್ದ ಮೇಲೆ ಹಾಕುವ ಎಂತ ಎಂತ ಖರ್ಚು ಹಾಕಂತಾರ ಅವರು. ಆಯ್ತು ಆಯ್ತು ಸರ್.
ಅವ್ರು ಕರ್ಕೊಂಬ ನಮ್ಮ ಅತ್ತಿಗೆ ಅವರು ಇಲ್ಲಿ
ಹ್ಯಾಂಡಿಕ್ಯಾಪ್ ಪೇಷಂಟ್ ಮಾಡ್ಕೊಂಡು ಹೋಗಿ ಕೊಡ್ತಾರೆ ಫ್ರೀಯಾಗೆ. ಗೌಡ್ರು ಹೆಣ್ ಕೊಡ್ತಾರಂತ ಯಾರೋ ನಮಗೊಂದು ಹೆಣ್ ಬೇಕು, ಯಾರು ಕೊಡ್ತೀರಾ ಹೆಣ್ಣ? ಗೌಡ್ರು ಯಾರು ಹುಡುಗಿ ನೀನು? ಕೆಲಸ ಮಾಡ್ತೀಯಾ? ಕೆಲಸ ಮಾಡೋ ಡೌಟ್, ಕೆಲಸ ಮಾಡೋದು ಇಲ್ಲೇ ಇರ್ಬೋದು.
ಎಲ್ಲೋ ನಾವು
ಅಡಿಗೆ ಮಾಡಕ್ ಬರುತ್ತಾ? ಬರುತ್ತಾ ಹಂಗೆ? ಬಾ ನೋಡೋಣ ಬಾ.
ಎಲ್ಲೋ
ಎಲ್ಲಿದ್ದಾನೆ ಮಗ? ಮಗು ಎಂತ ಒಳ್ಳೆ ಬುದ್ಧಿ ಕಳ್ಸಿಮ್ಮ ನೀನು, ಗ್ರೇಟ್ ಅಮ್ಮ ಮಗ ನಿನ್ ಮಗ. ಹಂಗಾರೆ 4 ವರ್ಷ ಮಗ ತಾಯಿ ನೋಡಕ್ ಬಂದಿಲ್ವಾ? ಬೆಂಗಳೂರಿಂದ ತುಂಬಾ ದೂರ ಅಲ್ವಾ, ಬರ್ಲಿಕ್ಕೆ ಆಗಿಲ್ಲ. ಮತ್ತೆ ಅವ್ನು ಫ್ರೀ ಇಲ್ಲ ಅನ್ಸುತ್ತೆ, ಮೆಸೇಜ್ ಫೋನ್ ಮಾಡ್ತಾ ಇರ್ಬೋದು.
ಬಂದು ತಾಯಿ.
ತಾಯಿ ನೀನ್ ಕೈ ಮುಕ್ಕೊಂಡು ಹೋಗಿ, ಅವನೇ ಬರ್ತಾನೆ. ಎಂತ ದೇವರಿದು, ಗಂಡ ಕುಡಿತಾನೆ ಅಂತ ಹೆಂಡತಿ ಬಂದು ಬೇಡ್ಕೊಂಡ್ರೆ ಗಂಡಗೆ ಕುಡಿ ಬಿಡಿಸುತ್ತೆ ಅಂತ ದೇವರಿದು.
ಮೇಡಮ್ ಒಂದ್ ಸ್ವಲ್ಪ
ನೀನ್ ಬೇಡ್ಕೊ, ನಮ್ಮ ಮಗಂಗೆ ಹೋಯ್ದಾನೆ ಅಂತ ಅವನೇ ಹುಡುಕ ಮನೆ ಬರ್ತಾನೆ. ದುಬೈಯಿಂದ ಬಂದಿಲ್ವ ಈಗ ಅವರು? ಬರಲ್ಲ ಅಂತ ದುಬೈಯಿಂದ ಬಂದಾರಂತಲ್ಲ, ಬರ್ಲಿ ಹೋಗಿ, ಬರ್ತಾರೆ ಹೋಗಿ. ಯಾರ್ಯಾರು? ಯಾವ ಊರು ನಿಮ್ದು? ಓ ಕುಂದಾಪುರ. ಎಂತ ಮರ? ನಾನು ಮಗ ಇದೇನಲ್ಲ ಈಗ, ಈ ಮಗ ಆಗ್ಬೋದಾ? ಮೀನಪ್ಪ ಚಂದ ಆಗ್ಲಿ ಅಕ್ಕ, ಅದ ಸ್ಯಾರಿ ಕೊಡ್ತೀನಿ, ಒಂದು ಸ್ಯಾರಿ ಕೊಟ್ಟು
ಹೋದ ವರ್ಷ 10 ಸಾರಿ, ಇದು 11ನೇ ಸಾರಿ. ನಮ್ಮ ಅತ್ತಿಗೆ ಅವರು ಚಂದ್ರಣ್ಣ ನಾವೆಲ್ಲ ಬಂದಿರಲಿಲ್ಲ, ಸೆಂಟ್ರಿಂಗ್ ಚಂದ್ರಣ್ಣ ಸೋಮಣ್ಣ
ವನಗಟ್ಟೆ ನಿಮ್ದು. ಚಂದ್ರಣ್ಣ ಭಾಳ ಒಳ್ಳೆ ಮನುಷ್ಯ ಬಿಡಪ್ಪ. ಬಂದಿದ್ದು ನೋಡಲ್ಲಿ.
ಅದೇ ಮನೆ.
ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಬರುವ ಭಕ್ತರಿಗೆ ಮಧ್ಯಾಹ್ನದ ಸಮಯದಲ್ಲಿ ಊಟವನ್ನು ಕೂಡ ಅಥವಾ ಪ್ರಸಾದವನ್ನು ಕೂಡ ಕೊಡುತ್ತಾರೆ. ಆ ಪ್ರಸಾದವನ್ನು ಕೊಡುವುದಕ್ಕಿಂತ ಮುಂಚೆ ಭಕ್ತರ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳೋಣ.
ಅಮ್ಮ, ಎಲ್ಲಿಂದ ಬಂದಿದ್ದೀರಿ?
ಧಾರವಾಡದಿಂದ ಬಂದೆ.
ಎಷ್ಟು ದಿವಸ ಆಯ್ತು ಇಲ್ಲಿಗೆ ಬಂದು?
ನಾನು ಎರಡನೇ ವಾರ ಆತ್ರಿ.
ಇಲ್ಲಿಗೆ ಬಂದಿದ್ರಿಂದ ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ?
ನಮಗೆ ಅನುಕೂಲ ಆಗ್ಬೇಕಂದ್ರೆ 20 ವರ್ಷ ಕೇಸ್ ಕೋರ್ಟ್ನಲ್ಲಿತ್ತು. ಆ ಬಳಿಕ ಇಲ್ಲಿ ಬಂದು ಹೋದಗಳೇ ಎಲ್ಲ ಅಂತಂಬ್ರು ಎಲ್ಲ ಕೂಡಿ ವಾಟ್ನಿ ಮಾಡ್ಕೊಂಡ್ಬಿಡೋನು, ಕೋರ್ಟ್ನ್ಯಾಗ ಕೇಸ್ ಬೇಡ, ನೀವು ತಕ್ಕೋರಿ ನಾವು ತಕ್ಕೊಂತೇವಿ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ನಾವು ವಾಟ್ನಿ ಮಾಡ್ಕೊಂಡಿವಿ. ಈಗ ಹೋದ ವಾರ ವಾಟ್ನಿ ಮಾಡ್ಕೋತ್ಲೆ ಅಮ್ಮಗ ನಾವು ಬೇಡ್ಕೊಂಡು ಹೋಗಿದ್ದೆ ನಾನು. ಸೀರೆ ಅಕ್ಕಿ ತಂದು ನಿನಗೆ ನಮ್ಮ ಊರು ಸ್ವೀಟ್ ತಂದೆ ನಾನು ಬಂದು ಹೋಗ್ತೇನಮ್ಮ ಅಂತ ಹೇಳಿ ಬೇಡ್ಕೊಂಡು ಹೋಗಿದ್ದೆ. ನನಗೆಲ್ಲ ಥರದಿಂತ ನನಗೆ ಒಳ್ಳೇದಾಗಿದೆ.
ಎಷ್ಟು ವರ್ಷ ಆಯ್ತು ನೀವು ಬೇಡ್ಕೊಂಡು?
ಈಗ ಬರೀ ಹೋದ ವಾರ ಒಂದ್ ತಿಂಗಳದಾಗ ಎರಡನೇ ವಾರ ನಾ ಬಂದಿದ್ದು.
ವಾರಕ್ಕೆ ನಮಗೆ ಅಮ್ಮ ಒಳ್ಳೇದು ಮಾಡೋಣ.
ಆಮೇಲೆ ಈ ದೇವಸ್ಥಾನಕ್ಕೆ ಬಂದು ಬೇಡ್ಕೊಂಡು ಹೋದ್ರಲ್ಲ, ಅವಾಗ ಅವ್ರು ಏನಾದ್ರೂ ಇಲ್ಲಿ ಬೇಡಿಕೆ ಇಟ್ರ?
ನಾ ಏನು ಬೇಡಿಕೆ ಇಟ್ಟಿಲ್ಲ, ಅವ್ರು ಏನು ಇದು ಇಲ್ಲ. ನಾವು ಬೇಡ್ಕೊಂಡು ನಮ್ಮ ಅಷ್ಟು ಹಣ್ಣು ಕಾಯಿ ಮಾಡ್ಕೊಂಡು ನಾವು ಹೋದಿವಿ. ಏನು ಬೇಡಿಕೆ ಇಟ್ಟಿಲ್ಲ, ಏನು ನಮ್ಮನ್ನ ಕೇಳಿಲ್ಲ.
ಈಗ ಬರ್ಬೇಕಾದ್ರೆ ಏನ್ ತಂದಿದ್ವಿ?
ಅದೇ ಮಡಿಲಕ್ಕೆ ಅಮ್ಮನ ಸೀರೆ ನಮಗೇನ್ ಬೇಕೋ ಅದು ಅಮ್ಮಗೆ ತಂದು ಮುಟ್ಟಿಸಿ ಹೊಂಟೇವಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುವರ್ಣ, ನಮ್ಮ ಮನೆಯವರ ಹೆಸರು ರಮೇಶ್.
ರಮೇಶ್.
ಎಲ್ಲ ಒಳ್ಳೇದಾಗಿದೆ.
ಎಲ್ಲ ಒಳ್ಳೇದಾಗೈತಿ. ಒಬ್ರು ಸಹಿ ಮಾಡಕ್ ಬಂದ್ರೆ ಒಬ್ರು ಬರುದಿಲ್ಲ ಅಂತಿದ್ರು ವಾಟ್ನಿ ಆದಾಗನು. ಇಲ್ಲಿ ಬಂದು ಹೋಗೋರಾಗ ಎಲ್ಲಾರು ಅವರೇ ಇದಾಗಿ ನೀವು ಬರ್ರಿ ವಾಟ್ನಿ ಮಾಡ್ಕೊ ಬರ್ರಿ ಅಂತ ಕರೆದ್ರು. ನಮಗೆ ಬಂದ್ ಇನ್ನು ಟ್ರೈನ್ಯಾಗ ಐತಿ ಸುದ್ದಿ ಬಂತು.
ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು
ಕರ್ಸ್ಕೊಂಡಾಳ ಅಮ್ಮ, ಕರ್ಸ್ಕೊಂಡಾಳ. ಅಮ್ಮಂದ್ ಭಾಳ ಅಂದ್ರ ಭಾಳ ಸತ್ಯ ಐತಿ ಅಮ್ಮಂದೆಲ್ಲ, ಭಾಳ ಪವಾಡ ಐತಿ ಅಮ್ಮಂದು. ಎಲ್ಲರಿಗೂ ಒಳ್ಳೇದಾಗ್ಲಿ ಜಗಕ್ ಬಂದವ್ರಿಗೆ. ಆಯ್ತು.
ಧನ್ಯವಾದ.
ಕೇಳಿದ್ರಲ್ಲ ಸ್ನೇಹಿತರೆ, ಕೋರ್ಟ್ನಿಂದ ಹಿಡಿದು ಕಾಯಿಲೆಯವರೆಗೆ ಎಂಥದೇ ಸಮಸ್ಯೆ ಇದ್ರೂ ಪರಿಹಾರವಾಗುತ್ತೆ ಅನ್ನೋ ಇಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಭಕ್ತರಿಗೆ ಎಷ್ಟೇ ಜನ ಭಕ್ತರು ಬಂದರೂ ಕೂಡ ಊಟ ಅಥವಾ ಪ್ರಸಾದ ನೀಡಲಾಗುತ್ತದೆ.
ಎಲ್ಲೆಲ್ಲಿ ಇಟ್ಟಿರ್ತೀರ ಎಲ್ಲ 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 ಕೊಡಲ್ಲ, ಯಾರು ದುಡ್ಡು ಕೊಡಲ್ಲ.
ಜೊತೆಗೆ ಸ್ವಂತ ವಾಹನದಲ್ಲಿ ಬರೋರ್ಗೆ ಕಡೂರು ದುರ್ಗಾಸ್ಥಳ ಅಂತ ಗೂಗಲ್ ಅಲ್ಲಿ ಹೊಡೆದ್ರೆ ಲೊಕೇಶನ್ ತೋರಿಸುತ್ತೆ, ಅದ್ರಲ್ಲಿ ಬರ್ಬೋದು. ಅಥವಾ ಆಟೋದಲ್ಲಿ ಬಂದ್ರೆ 50 ರುಪೀಸ್ ತಗೋತಾರೆ. ಇನ್ ಕೇಸ್ ಒಂದು ಆಟೋದಲ್ಲಿ ಒಬ್ರೇ ಬರ್ಬೇಕು ಅಂದ್ರೆ 250 ರೂಪಾಯಿ ತಗೋತಾರೆ.
ಸ್ನೇಹಿತರೆ, ಇಲ್ಲಿ ಸಿಗುವಂತಹ ಯಂತ್ರಗಳು ಮತ್ತೆ ಫೋಟೋಗಳಿಗೆ ತುಂಬಾ ಮಹತ್ವ ಇದೆ ಅಂತ ಕೂಡ ಭಕ್ತರು ನಂಬ್ತಾರೆ. ಜೊತೆಗೆ ಇಲ್ಲಿ ಕೊಡುವಂತಹ ತೀರ್ಥ ಇದೆಯಲ್ಲ, ಇದಕ್ಕೆ ತುಂಬಾ ಪ್ರಾಶಸ್ತ್ಯ ಕೊಟ್ಟು ಇಲ್ಲಿ ಕೊಡುವ ತೀರ್ಥವನ್ನ ವಾಟರ್ ಕ್ಯಾನ್ಗಳಿಗೆ ಹಾಕೊಂಡು ತಮ್ಮ ಮನೆಗಳಿಗೆ ತಗೊಂಡೋಗ್ತಾರೆ.
ಯಾರೋ ಹೇಳಿರಂತ ಬರೋದಲ್ಲ ಕಣಮ್ಮ. ಏ ಅಲ್ಮುರ್ಕಿ ತಡಿ, ಯಾರೋ ಹೇಳಿದ್ಮೇಲೆ ಏನಾಗ್ಬಿಡ್ಬೇಕು ಅಂತ ಕೇಳಿ ಬಂದಾಗ ಶ್ರದ್ಧೆ ಕುತ್ಕೊಳ್ಳಿ ಫಸ್ಟು.
ಮನ್ಸಲ್ಲಿ ನಂಬಿಕೆ ಇರಬೇಕು.
ಹಂಗ ಆಗ್ಬೇಡ, ಅದೇನ್ ಮಾಡೋದು ಪಾಪ ಹುಡುಗಿ ಬೈತ ಅವ್ಳು ಸೈಲೆಂಟಾಗಿ ಅವಳೆ ಪಾಪ ನೋಡಿ. ಯಾರು ಎಲ್ಲಿ ಕಟ್ ಬಂದಿರ? ರೋಡಿಗೆ ಮಧ್ಯ ರೋಡಿಗೆ ಕಟ್ಟ ಡಾಮರ್ ತಿನ್ನುತ್ತೆ, ಡಾಮರ್ ಮೇಯ್ತದು. ಯಾವನಾರ ಬಂದು ಬಿದ್ದಿರ ನಾವು ಬೈಯೋದು ಅವನ್ನ.
ಸ್ನೇಹಿತರೆ, ಮತ್ತೊಬ್ಬ ಭಕ್ತರಿಂದ ತಮಗಾದ ಅನುಭವಗಳನ್ನ ತಿಳಿದುಕೊಳ್ಳೋಣ.
ಬೈಯೋದು ಒಂದು ಡ್ರೈವರ್ ಮನೆ ಹಾಳು ಮಾಡೋದು.
ಎಲ್ಲಿಂದ ಬಂದಿರೋದು?
ನಾವು ಇಲ್ಲೇ ಚೆನ್ನಾಪುರದಿಂದ ಬಂದಿರೋ, ಸರಸ್ವತಿಪುರದ ಹತ್ರ ಚೆನ್ನಾಪುರ.
ಯಾವ ಜಿಲ್ಲೆ, ಯಾವ ತಾಲೂಕು?
ನಮ್ ಕಡೂರ್ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಚಿಕ್ಕಮಗಳೂರು. ಈ ಸ್ಥಳ ಮಹಿಮೆ ನಿಮ್ಗೆ ಯಾವ ರೀತಿ ಗೊತ್ತಾಯ್ತು?
ಸರ್, ನಾವು ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ್ವಿ. ಹಂಗಾಗಿ ನಾವ್ ಒಂದ್ಸಲಿ ಅನ್ಕೊಂಡಿದ್ವಿ, ಆಗಿದ್ದು ಕೆಲಸ ಸಕ್ಸಸ್ ಆಯ್ತು. ಹಂಗಾಗಿ ಇವಾಗ ಇನ್ನೊಂದ್ಸಲಿ ಬಂದಿದ್ದೀವಿ. ಅದಕ್ಕೆ ಕೆಲಸ ಸಕ್ಸಸ್ ಆಗ್ಲಿ ಅಂತ ಬೇಡ್ಕೊಳಕ್ಕೆ ಅಂತ ಬಂದಿದ್ದೀವಿ.
ಇಲ್ಲಿಗೆ ಬಂದ್ರೆ ಎಲ್ಲಾ ರೀತಿ ಅನುಕೂಲ ಆಗುತ್ತೆ ಅಂತ
ಹಾ ಸರ್, ಎಲ್ಲಾ ರೀತಿ ಅನುಕೂಲನೂ ಆಗುತ್ತೆ. ತುಂಬಾ ಜನ ಎಲ್ಲೆಲ್ಲಿಂದಲೋ ಬಂದಿದ್ದಾರೆ. ಇವತ್ ನಾವ್ ಬಂದಾಗ ದುಬೈನಿಂದ ಬಂದಿದ್ರು ಒಬ್ರು, ಕ್ಯಾನ್ಸರ್ ಆಗಿದೆ, ನಮಗ್ ವಾಸಿ ಆಗಿದೆ ಅಂತ. ಆತರ ತುಂಬಾ ಜನ ಎಲ್ಲೆಲ್ಲಿಂದಲೋ ದೂರದಿಂದ ಬರ್ತಿದ್ದಾರೆ. ಆದ್ರೆ ಇಲ್ಲಿ ಹತ್ರದಲ್ಲಿರೋರಿಗೆ ಯಾರಿಗೂ ಇದ್ರ ಬಗ್ಗೆ ಅಷ್ಟು ಮಹಿಮೆ ಗೊತ್ತಿಲ್ಲ, ಅದಕ್ಕೆ ಮಾಹಿತಿ ಗೊತ್ತಿಲ್ಲ.
ಮಾಹಿತಿನೂ ಗೊತ್ತು.
ಅದಕ್ಕೆ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ನಾನು ಸಹ ಯೂಟ್ಯೂಬ್ ಅಲ್ಲೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಇದು ದೇವ್ರು ಎಲ್ಲಾರ್ಗೂ ಒಂದು ಆಶೀರ್ವಾದ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ರೂಪಾ.
ಧನ್ಯವಾದಗಳು.
ಕಾಲು ನೋವು ನೋಡಿ ಮಗಳು ನೋಡಿ ಅಂತ ಜಯಂತಿ ಬಸವಣ್ಣ ಹಚ್ಕೊಳ್ಳಿ ಅಂತ ಸುತ್ತಾರೀರಿ.
Thank you.
ಹಂಗೂ ಹುಷಾರಾಗಿಲ್ವಾ? ನುಗ್ಗಿ ಸ್ವಲ್ಪ ಗುಳಿಗೆ ಮಾಡಿ ನುಂಗಿ ತಾಯಿ ಕೈ ಮುಕ್ಕೊಳ್ಳಿ. ಅದು ಬಿಟ್ಬಿಟ್ಟು ನೀವು ಕೈ ಕಾಲು ನೋವು ನಾವು ತಕ್ಕತ್ತದ ನೋಡಿ. ಅಮ್ಮ ಒಂದೇ ಬಂದಿದ್ದು, ಯಾರು ಬಂದಿಲ್ಲ, ಏನ್ ಮಾಡೋದು?
ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಸರಸ್ವತಿಪುರದ ದುರ್ಗಾ ಸ್ಥಳದಲ್ಲಿರುವಂತಹ ಈ ದೇವಸ್ಥಾನ ಚಿಕ್ಕದಾಗಿದ್ರು ಕೂಡ ಬಂದಂತಹ ಎಲ್ಲ ಭಕ್ತಾದಿಗಳ ಸಮಸ್ಯೆಗಳನ್ನ ಪರಿಹರಿಸುತ್ತಿರುವಂತಹ ದೇವಸ್ಥಾನವಾಗಿದೆ. ಇತ್ತೀಚೆಗೆ ಈ ದೇವಸ್ಥಾನವನ್ನ ದೊಡ್ಡದಾಗಿ ನಿರ್ಮಿಸ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇರೋದು ಗರ್ಭಗುಡಿಯಲ್ಲಿರುವಂತಹ ಉದ್ಭವ ಮೂರ್ತಿಗಳು. ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೊಳ್ಳೋಣ. ಸ್ನೇಹಿತರೆ, ನೋಡಿದ್ರಲ್ಲ ದುರ್ಗಾ ಸ್ಥಳದ ಮಹಿಮೆಗಳನ್ನ. ಸಮಸ್ಯೆಗಳು ಎಂಥದೇ ಇರಲಿ ಅದಕ್ಕೆ ಪರಿಹಾರ ಇದ್ದೇ ಇರ್ತವೆ. ಅದೇ ರೀತಿ ಇಲ್ಲಿಗೆ ಬಂದಂತಹ ಎಲ್ಲ ಭಕ್ತಾದಿಗಳು ತಮ್ಮ ಸಮಸ್ಯೆಗಳನ್ನ ಪರಿಹರಿಸಿಕೊಂಡು ಹೋಗ್ತಾರೆ. ನೀವು ಬನ್ನಿ, ನಿಮ್ಮವರನ್ನ ಕರ್ಕೊಂಬನ್ನಿ ಅಂತ ಹೇಳ್ತಾ ನೋಡ್ತಾ ಇರೋ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಹೊಸ್ದಾಗ್ ನೋಡ್ತಾ ಇರೋ ಎಲ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.